ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕುಮಾರಸ್ವಾಮಿ ಅವರ ಡಿಮ್ಯಾಂಡ್ಗೆ ತಡ ಮಾಡದೆ ಮುದ್ರೆ ಒತ್ತಿದ ನರೇಂದ್ರ Modi. ಕರ್ನಾಟಕದಲ್ಲಿ jds ನ ಮೆಗಾ ಪ್ಲಾನ್ ಶತ್ರುಗಳ ಎದೆಯಲ್ಲಿ ಈಗ ಢವ ಢವ ಹೆಚ್ಚಿಸಿದೆ. ಡಿ ಕೆ ಬ್ರದರ್ಸ್ಗೆ ಟೆನ್ಷನ್ ತಂದಿಟ್ರ ಕುಮಾರಸ್ವಾಮಿಯವರು ಈ ಸ್ಟೆಪ್ ಮೂಲಕ. ಅತ್ತ nikhilkumaraswamy ಅವರೀಗ ಜನರ ಬಳಿಗೆ jds ಅನ್ನೋ ರೀತಿಯಲ್ಲಿ ಅಭಿಯಾನ, ರಾಜ್ಯ ಪ್ರವಾಸವನ್ನೆಲ್ಲ ಮಾಡ್ತಿದ್ದಾರಲ್ಲ, ಒಂದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಕರ್ನಾಟಕ ರಾಜಕಾರಣಕ್ಕೆ ಸಂಬಂಧಪಟ್ಟ ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಎಸ್ ವೀಕ್ಷಕರೇ, ಈಗ bjp ಹೈಕಮಾಂಡ್ ಕುಮಾರಸ್ವಾಮಿ ಅವರನ್ನೂ ಕೂಡ ತಮ್ಮ ಅತ್ಯಂತ ಬಲವಾದ ಅಸ್ತ್ರ ಅಂತಾನೆ ಪರಿಗಣಿಸ್ತಿದೆ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ಹಾಗಾಗಿ ಮೊನ್ನೆ Amithshah ಅವರು ಬಂದಾಗ ಕುಮಾರಸ್ವಾಮಿ ಅವ್ರ ಜೊತೆಗೆ ತಾಳ ಮೇಳ ಸರಿ ಮಾಡಿಕೊಳ್ಳಿ ಅನ್ನುವಂಥ ಕಟ್ಟಾಜ್ಞೆಯನ್ನ ಹೊರಡಿಸ್ ಹೋದ್ರು. jds bjp ಮೈತ್ರಿಯಲ್ಲಿಯೇ ಮುಂದೆ ಸಾಗತ್ತೆ ಅಂತ ಅಂತಿಮ ಸಂದೇಶವನ್ನು ಹೈಕಮಾಂಡ್ ಕೊಟ್ಟಿದೆ. ಈ ಹೊತ್ತಲ್ಲಿ ನೋಡಿ, ಹೈಕಮಾಂಡ್ ಯಾವ ರೀತಿ ಕುಮಾರಸ್ವಾಮಿ ಅವ್ರನ್ನ ಕನ್ಸಿಡರ್ ಮಾಡ್ತಿದೆ ಅನ್ನೋದು ಪಕ್ಷದ ಅಸ್ತಿತ್ವವನ್ನ ಮತ್ತಷ್ಟು ಗಟ್ಟಿ ಮಾಡೋ ನಿಟ್ಟಿನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತಿದೆ. ರೈತರು ಒಂದೇ ಸಲ ಕಂಗಾಲಾದ್ರು. ಆಂಧ್ರಾಗ ಹೋಗ್ತಿದ್ದ ಮಾವು ಕೂಡ ಸ್ಟಾಪ್ ಆಯ್ತು ಮತ್ತು ಬೇರೆ ಬೇರೆ ಕಾರಣಗಳಿಂದಾಗಿ ಬೆಲೆ ಇಳಿಕೆ ಆಗ್ಬಿಡ್ತು. ಒಂದೇ ಸಲ ರೈತರು ಏನ್ ಮಾಡ್ಬೇಕು, ರಸ್ತೆಗೆ ಸುರಿಬೇಕು ಮಾವಿನ ಹಣ್ಣು, ಆ ರೀತಿ ಆಘಾತಕಾರಿ ಬೆಲೆ ಕುಸಿತ ಆಯ್ತು. ಅದಕ್ಕೆ ತಕ್ಷಣ ದೇವೇಗೌಡರು ನರೇಂದ್ರ Modi ಅವರಿಗೆ ನೇರ ಪತ್ರ ಬರೆದ್ರು ಮತ್ತು ಕೃಷಿ ಸಚಿವರಿಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕುಮಾರಸ್ವಾಮಿ ಅವರು ತ್ವರಿತಗತಿಯಲ್ಲಿ ಈ ಕೂಡಲೇ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಕೇಂದ್ರ ಸರ್ಕಾರವೇ ಮಧ್ಯಪ್ರವೇಶ ಮಾಡಿ ಅನ್ನುವಂಥ ಪತ್ರವನ್ನು ಬರೆದ್ರು. ಇದಾದ ಮೇಲೆ ಕೂಡಲೇ ತಡ ಮಾಡದೆ ಈಗ ಮಾವು ಬೆಳೆಗಾರರ ನೆರವಿಗೆ ಕೇಂದ್ರ ಸರ್ಕಾರ ಧಾವಿಸಿದೆ. ಕರ್ನಾಟಕ ಮಾವು ಬೆಳೆಗಾರರಿಗೆ ಸಮಾಧಾನಕರವಾದಂತಹ ಒಂದು ಒಳ್ಳೆ ಸುದ್ದಿ ಬಂತು. ತಕ್ಷಣ ಮಂಗಳವಾರ ಪ್ರತಿ ಕ್ವಿಂಟಲ್ಗೆ ಸಾವಿರದ ಆರುನೂರ ಹದಿನಾರು ರೂಪಾಯಿಗಳ ಬೆಂಬಲ ಬೆಲೆಯನ್ನು ಘೋಷಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅನ್ವಯ ಆಗುವಂತೆ, ಈ ವರ್ಷಕ್ಕೆ ಅನ್ವಯ ಆಗುವಂತೆ ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಮಾವು ಖರೀದಿಸೋದಾಗಿ ಕೇಂದ್ರ ಸರ್ಕಾರ ಘೋಷಿಸಿದೆ. ಅಂದ್ರೆ ಕೇಂದ್ರ ಸರ್ಕಾರನೇ ಇಷ್ಟು ಮಾವನ್ನ ಖರೀದಿ ಮಾಡಿ ಆ, ಬೆಂಬಲ ಬೆಲೆ ಘೋಷಿಸುವ ಮೂಲಕ ಕಣ್ಣೀರಲ್ಲಿ ಕೈ ತೊಳಿಬೇಕಾಗಿತ್ತು ಪರಿಸ್ಥಿತಿ. ಈ ವರ್ಷದ ಇಡೀ ಬೆಳೆಯೇ ಕೈ ತಪ್ಪು ಹೋಗ್ತಾ ಇತ್ತು, ಅದರಿಂದ ಬಚಾವ್ ಮಾಡ್ದಂಗಾಯ್ತು. ಸೊ ಕುಮಾರಸ್ವಾಮಿ ಅವರ ಮಧ್ಯಪ್ರವೇಶ, ವಿಶೇಷವಾಗಿ jds ನ ಸ್ಟ್ರಾಂಗ್ ಬೆಲ್ಟ್ ಕೋಲಾರ, ಇತ್ತೀಚಿನ ವರ್ಷಗಳಲ್ಲಿ ಏನಾದರೂ ಆಗಿರಬಹುದು, ಆದ್ರೆ ಕೋಲಾರ ದಳಪತಿಗಳಿಗೆ ಬಹಳ ಸ್ಟ್ರಾಂಗ್ ಆಗಿರುವಂಥ ಒಂದು ಜಿಲ್ಲೆ. ಕೋಲಾರದಲ್ಲಿ ಈಗ ಕುಮಾರಣ್ಣನ ಹೆಸರು ಹೇಳುವಂಥ ಒಂದು ಬಿಗ್ ಸ್ಟೆಪ್ ಆಯ್ತದು. ಕುಮಾರಸ್ವಾಮಿ ಅವ್ರಿಗೆ ಡೆಲ್ಲಿಲಿ ಕೆಲಸ ಇಲ್ಲ, ಅದಕ್ಕೆ ಇಲ್ಲಿ ಬರ್ತಾರೆ ಅನ್ನುವಂಥ ಟೀಕೆ ಬರುತ್ತೆ. ಆದ್ರೆ ಮಾವು ಬೆಳೆಗಾರರ ಕಷ್ಟ ನೀಗಿಸೋದಕ್ಕೆ ಬಂದ್ರ ಡಿ ಕೆ ಬ್ರದರ್ಸು, ಕುಮಾರಸ್ವಾಮಿ ಅವ್ರು ತಾನೇ ಬಂದಿದ್ದು ಅನ್ನುವಂಥ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ರೇಟ್ ಫಿಕ್ಸ್ ಮಾಡಿದ್ದೆ ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಅಂತಿರಲ್ಲ, ಅಸಲಿಗೆ ಏನ್ ನಡೀತಿದೆ ರಾಜ್ಯದಲ್ಲಿ, ಯಾವ ಟ್ಯಾಕ್ಸ್ ಎಸ್ ಟ್ಯಾಕ್ಸು ಜನರ ಸುಲಿಗೆ ಮಾಡ್ತಿದೆ ಅನ್ನೋ ರೀತಿಯಲ್ಲಿ ಓಪನ್ ಚಾಲೆಂಜ್ ಅನ್ನ ಹಾಕಿದ್ದಾರೆ ತಮ್ಮ ವಿರೋಧಿ ಬಣಕ್ಕೆ. ಸೊ ರಾಜ್ಯ ಸರ್ಕಾರದ ವಿರುದ್ಧ ತೊಡೆ ತಟ್ಟಿ ಪಕ್ಷ ಸಂಘಟನೆಯನ್ನು ಜೊತೆ ಜೊತೆಗೆ ಮಾಡ್ಕೊಳ್ಳೋದಿಕ್ಕೆ ಇದೊಂದು ವೇದಿಕೆಯಂತೆ ಪರಿಣಮಿಸಿದೆ. ಬರೀ ಕೋಲಾರ ಅಲ್ಲ, ಮಾವು ಬೆಳೆಯುವಂಥ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಇದು ರೈತರ ಮುಖದಲ್ಲಿ ಆ ಮಂದಹಾಸವನ್ನು ತಂದಿದೆ. ಸೊ ರೈತರ ಪರ ನಿಲ್ಲುವಂಥವ್ರು ನಾವು ಅನ್ನೋ ಸಂದೇಶವನ್ನು ಕೊಡೋದಕ್ಕೆ ಕುಮಾರಸ್ವಾಮಿಯವರು ತಗೊಂಡಂಥ ಈ ಸ್ಟೆಪ್ ಫಲ ಕೊಡ್ತು. ಯಾಕಂದ್ರೆ high command, BJP high command ಮತ್ತು ಕೇಂದ್ರ ಸರ್ಕಾರದ ಆಶೀರ್ವಾದ ಕಂಪ್ಲೀಟ್ ಆಗಿ jds ಮೇಲೆ ಇದೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಹಿಂದೆ ನಾವು ನಾಲ್ಕೈದು ದಿನಗಳ ಹಿಂದೆ ರಿಪೋರ್ಟ್ ಮಾಡಿದ್ವಿ, jds ನ ಕಾರ್ಯಕ್ರಮ nikhilkumaraswamy ಅವರು ಕಿಕ್ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಮುಂದುವರಿತಾ ಇದೆ, ಭರ್ಜರಿ ರೆಸ್ಪಾನ್ಸ್ ಸಿಗ್ತಿದೆ ದೃಶ್ಯಗಳಲ್ಲಿ ನೋಡೋ ಹಾಗೆ. ಆ ಒಂದು ಕಾರ್ಯಕ್ರಮಕ್ಕೆ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹೋದಾಗ ಬಿಜೆಪಿ ಶಾಸಕರು ಬಂದು welcome ಮಾಡ್ಕೊಳ್ತಾರೆ nikhil kumaraswamy ಅವ್ರನ್ನ. ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಅದು jds ನ ಪ್ರೈವೇಟ್ ಪ್ರೋಗ್ರಾಮ್, ಅವರ ಪಕ್ಷ ಸಂಘಟನೆದು. ಆದ್ರೆ ಬಿಜೆಪಿಯವರು ಅಲ್ಲಿ ಇಲ್ಲಿ ಮುನಿಸ್ಕೊಂಡು ಮತ್ತೊಂದು ಮಾಡ್ತಾ ಇದ್ರು ಕೂಡ ನೀವು ಓಪನ್ ಆಗಿ ಬಂದವ್ರನ್ನ welcome ಮಾಡ್ಬೇಕು ಅನ್ನೋ ಸಂದೇಶ ಮೇಲಿಂದ ಬಂದಿದೆ ಅನ್ನೋದು ಕ್ಲಿಯರ್ ಆಯ್ತು. jds ನ ಕಾರ್ಯಕ್ರಮದ ಆ ಕಾರಣದಿಂದಾಗಿ ಬಂದ ನಿಖಿಲ್ ಅವ್ರಿಗೆ ಬಿಜೆಪಿ ಶಾಸಕರು ಬಂದು welcome ಮಾಡ್ಕೊಳ್ಳೋ ಮೂಲಕ, ಸೊ ಎಲ್ಲೆಲ್ಲ ಸಾಧ್ಯವೋ ಬಿಜೆಪಿ ಹೈಕಮಾಂಡ್ ಕ್ಲಿಯರ್ ಮಾಡ್ತಿದೆ ಮತ್ತು ಕುಮಾರಸ್ವಾಮಿ ಅವರು ಕೈ ಬಲಪಡಿಸುವಂತಹ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದೆ. ಕುಮಾರಸ್ವಾಮಿ ಅವರ ಮೆಗಾ ಪ್ಲಾನ್ ಏನು? ಸಾಮಾನ್ಯವಾಗಿ ನೋಡ್ತಾ ಇದ್ವಿ ಇಷ್ಟು ವರ್ಷಗಳಲ್ಲಿ, ಒಂದು ಆರು ತಿಂಗಳಿದ್ದಾಗ ಎಲೆಕ್ಷನ್ ಅಂದು ಒಂದು ಆರು ತಿಂಗಳು ಇರುವಾಗ ಕುಮಾರಸ್ವಾಮಿ ಅವರು ಹಗಲು ರಾತ್ರಿ ಟ್ವೆಂಟಿ ಫೋರ್ ಸೆವೆನ್ ಅಖಾಡದಲ್ಲಿ ಇರ್ತಾ ಇದ್ರು. ಅಂದ್ರೆ ಎಲ್ರಿಗೂ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ಓಕೆ ಅವ್ರಿಗೆ ಅಧಿಕಾರ ಇದ್ದಾಗ ಬೇರೆ, ಬಟ್ ಅಧಿಕಾರ ಇಲ್ಲದೆ ಇದ್ದಾಗ ಕುಮಾರಸ್ವಾಮಿ ಅವರು ಮೊದ್ಲಿಂದ ಜನರ ಜೊತೆ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತಿತ್ತಲ್ಲ, ಸೀಟ್ಸ್ ಇನ್ನೂ ಚೆನ್ನಾಗಿ ಬರ್ತಿತ್ತು ಅನ್ನೋ ರೀತಿಯಲ್ಲಿ ಕಾರ್ಯಕರ್ತರು ಅಲ್ಲಲ್ಲಿ ಅಭಿಪ್ರಾಯ ಹಿಂದಿನ ಕಾಲದಲ್ಲಿ ಇತ್ತು ಆ ಲೆಕ್ಕಾಚಾರ. ಆದ್ರೆ ಈಗ ಬದಲಾದ ಸ್ವರೂಪದಲ್ಲಿ ಸಂಘಟನೆಗೆ ಅಖಾಡಕ್ಕೆ ಧುಮುಕಿದ್ದಾರೆ. ಮೂರು ವರ್ಷ ಇರೋವಾಗ್ಲೇ ಈಗಿನಿಂದಾನೇ ತೊಂಬತ್ತು ಕ್ಷೇತ್ರ, ಮಿನಿಮಮ್ ತೊಂಬತ್ತು ಕ್ಷೇತ್ರಗಳಲ್ಲಿ ನಾವು ನಮ್ಮ ಅಸ್ತಿತ್ವವನ್ನು ತೋರಿಸೋದು. ಬಿಜೆಪಿಯ ಮುಂದೆ ವಿತ್ ಡೇಟಾ ರಿಪೋರ್ಟ್ ಇಡ್ತೀವಿ. nikhil kumaraswamy ಅವರು ಅದನ್ನೇ ಹೇಳಿರೋದು ನೋಡಿ. ಈಗ ಮೊದಲ ವಾರದಲ್ಲಿ ಈ ಅಭಿಯಾನ ಎರಡೂವರೆ ಲಕ್ಷ ಸದಸ್ಯರನ್ನ ನೋಂದಣಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಡಿಜಿಟಲ್ ಸದಸ್ಯತ್ವ ನೋಂದಣಿ ಅಭಿಯಾನ ಇದು. ಐವತ್ತು ಲಕ್ಷ ಜನರನ್ನ ಈ ಆಗಸ್ಟ್ ಒಳಗಡೆ ಪಕ್ಷದ ಸದಸ್ಯರನ್ನಾಗ ಮಾಡ್ಕೊಳ್ಳೋದು. ಅಂದ್ರೆ ಯಾರು ನಿರಂತರವಾಗಿ jds vote ಹಾಕೊಂಡು ಬಂದಿದ್ದಾರೋ, ನಿರಂತರವಾಗಿ ಏನೇ ಕಂಡೀಷನ್ ಇದ್ರೂ ಕೂಡ ದಳವನ್ನ ಬೆಂಬಲಿಸ್ಕೊಂಡು ಬಂದಿದ್ದಾರೋ ಅಂಥವರನ್ನ ರೀಚ್ ಆಗೋದು ಮತ್ತು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿರಂತರವಾಗಿ ಬಹಳ ಲಾಯಲ್ ಆಗಿ jds ಜೊತೆ ನಿಂತಿರುವಂಥ ಸಾವಿರ ಸಾವಿರ ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೆ ಐಡೆಂಟಿಟಿ ಕಾರ್ಡ್ ಕೊಡೋದು, ಅವರೇ ಪಕ್ಷದ ಭವಿಷ್ಯ, ನೀವೇ ಈ ರಥವನ್ನ ಮುನ್ನಡೆಸೋರು ಅನ್ನೋ ರೀತಿಯಲ್ಲಿ ಅವ್ರಿಗೆ ಒಂದು ಐಡೆಂಟಿಟಿ ಕೊಡೋದು, ಅವ್ರಿಗೆ ಏನೇನು ಬಲ ಬೇಕೋ ಅವರನ್ನ ಮುನ್ನೆಲೆಗೆ ತರೋದು ಮತ್ತು ಅವ್ರ ಜೊತೆ ನೇರವಾಗಿ ಪಕ್ಷದ ನಾಯಕತ್ವ ಕಾಂಟ್ಯಾಕ್ಟ್ ಅಲ್ಲಿರೋದು ಈಗಲೇ ಶುರು ಮಾಡ್ತಿದ್ದಾರೆ. ಇದನ್ನ ಸಾವಿರ ಸಾವಿರ ಸೇನಾನಿಗಳು, ಐದೈದು ಸಾವಿರ ಸೇನಾನಿಗಳು ಒಂದೊಂದು ಕ್ಷೇತ್ರದಲ್ಲಿ ಅನ್ನೋ ರೀತಿಯಲ್ಲಿ jds ಗುರುತಿಸ್ತಾ ಇದೆ, ಅವ್ರಿಗೆ ಮಣೆ ಹಾಕ್ತಿದೆ, ಅವ್ರಿಗೆ ಟಾಸ್ಕ್ ಕೊಡ್ತಿದೆ, ಜವಾಬ್ದಾರಿಯನ್ನ ಅವರೇ ಹೆಗಲ ಮೇಲೆ ಏರಿಸ್ಕೊಳ್ಳೋ ರೀತಿಯಲ್ಲಿ ಮೂರು ವರ್ಷ ಮುಂಚೆನೆ ಈಗ ನಿಖಿಲ್ ಅವರ ಸಾರಥ್ಯದಲ್ಲಿ ಪಕ್ಷವನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡೋದಕ್ಕೆ ತೊಂಬತ್ತು ಕ್ಷೇತ್ರಗಳಲ್ಲಿ ನಾಂದಿ ಹಾಡಿರೋದು. ಇದು ಈಗ ಡಿ ಕೆ ಬ್ರದರ್ಸ್ಗೆ ಸಹಜವಾಗಿ ಟೆನ್ಷನ್ ಆಗಿರುತ್ತೆ. ಮೊದಲೇ ಕಾಂಗ್ರೆಸ್ ಅಲ್ಲಿ ಈ ಕಮಿಷನ್ ಅಂತೆ, ಸಚಿವರು ಸಿಡ್ದೆದ್ದಿರೋದಂತೆ, ಅಭಿವೃದ್ಧಿ ಇಲ್ಲ, ಅನುದಾನ ಇಲ್ಲ, ನಮ್ಮ ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ ಅಂತ ಶಾಸಕರು ಮಾತಾಡ್ತಿರೋದು, ಲಂಚದ ಗಂಭೀರವಾದಂಥ ಬಾಂಬ್ ಸಿಡಿದಿರೋದು, ಗೃಹ ಸಚಿವರೇ ದುಡ್ಡಿಲ್ಲ ನಮ್ಮ ಸರ್ಕಾರದಲ್ಲಿ ಅಂತ ಬಾಯ್ಬಿಟ್ಟು ಹೇಳ್ತಿರೋದು, ಹೈಕಮಾಂಡೇ ಕಂಗಾಲಾಗಿದೆ ಇಲ್ಲ ಆಗ್ತಿರೋ ಬೆಳವಣಿಗೆ ನೋಡ್ತಾ ಇದ್ರೆ. ಗ್ಯಾರಂಟಿ ಬರೀ ಟೈಮ್ ಟೈಮಿಗೆ ಬರ್ತಾ ಇಲ್ಲ ದುಡ್ಡು ಕಾಸು. ಈ ಕಡೆ ಜಾತಿ ಗಣತಿ ಒಂದಿಷ್ಟು ಡಿಸ್ಟರ್ಬ್ ಮಾಡಿಬಿಟ್ಟಿದೆ, ಒಕ್ಕಲಿಗ ಕಮ್ಯುನಿಟಿ ಡಿಸ್ಟರ್ಬ್ ಆಗಿತ್ತು, ಈಗ ಮರುಗಣತಿ ಮತ್ತೊಂದು, ಅದು ಯಾವಾಗ ಆಗತ್ತೆ ಯಾವಾಗ ಜಾರಿಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಡಿಸ್ಟರ್ಬ್ ಆಗಿರುವಂತಹ ಸಮುದಾಯಗಳನ್ನ, ವಿಶೇಷವಾಗಿ ಹಳೆ ಮೈಸೂರು ಭಾಗ ಅವರ ಸ್ಟ್ರಾಂಗ್ ಬೆಲ್ಟ್, ಒಕ್ಕಲಿಗ ನಾಯಕರುಗಳನ್ನ, ಒಕ್ಕಲಿಗ ಸಮುದಾಯವನ್ನ ಸೆಳೆಯೋದಕ್ಕೆ ರೈಟ್ ಟೈಮ್ ಅಂತ ಕುಮಾರಸ್ವಾಮಿ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಅದರಲ್ಲೂ ವಿಶೇಷವಾಗಿ nikhilkumaraswamy ಅವರು ಮಾತು ನೋಡಿ, ನಾವು bjp ಮುಂದೆ ಈ ರಿಪೋರ್ಟ್ ಅನ್ನ ಇಡಬೇಕು, ಯಾವ್ಯಾವ ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರು ಎಷ್ಟು ಆಕ್ಟಿವ್ ಇದ್ದಾರೆ, ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಎಷ್ಟು ನಾವು ಜನರ ಹತ್ತಿರಕ್ಕೆ ತಲುಪಿದ್ದೀವಿ ಅನ್ನುವಂಥ ರಿಪೋರ್ಟ್ ಅನ್ನ ಅಂಕಿ ಅಂಶಗಳ ಸಮೇತ ಕೊಟ್ರೆ, ಅದು ಈಗ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಸಿಗುವಂತಹ ಸ್ಥಾನ ಮಾನ ಬಲದ ಆಧಾರದಲ್ಲಿ ವೋಟ್ ಶೇರ್, ಸೀಟ್ಸ್ಗಿಂತ ವೋಟ್ ಶೇರ್ ಈಗ ರೈಟ್ ನಾವು ಅವ್ರು ತೋರಿಸ್ಬೇಕಾಗಿರೋದು, ಜನ ನಮ್ಗೆ ಎಷ್ಟು ಸಪೋರ್ಟ್ ತೋರಿಸ್ತಿದ್ದಾರೆ, ವೋಟ್ ಶೇರನ್ನು ನಾವು ಜಾಸ್ತಿ ಮಾಡಿಸ್ಕೊಂಡು ಮತ್ತು ಕಾರ್ಯಕರ್ತರು ಅತ್ಯಂತ ಆಕ್ಟಿವ್ ಆಗಿದ್ದಾರೆ ಅನ್ನೋದನ್ನ ತೋರಿಸ್ಬಿಟ್ರೆ ಟಿಕೆಟ್ ತಗೊಳ್ಳೋದಿಕ್ಕೆ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಟಿಕೆಟ್ ತಗೊಳ್ಳೋರಿದ್ದೀವಿ. ಇದು bjp ಹೈಕಮಾಂಡ್ ಕೊಟ್ಟಿರುವ ಟಾಸ್ಕ್ ಅನ್ನೋದು ಕೂಡ ಹಿಂದೆನೆ ಸುದ್ದಿ ಆಗಿತ್ತು, ನಾವು ಅದನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. bjp ಹೈಕಮಾಂಡ್ ಅದನ್ನೇ ಬಯಸ್ತಾ ಇತ್ತು. ಫಿಫ್ಟಿ ಫಿಫ್ಟಿ ಅಲ್ದಿದ್ರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ jds ಗೆ ದೊಡ್ಡ ಪಾಲನ್ನ ಕೊಟ್ಟು ಬಲ ತುಂಬೋದು bjp ಯ ಪ್ಲಾನ್ ಆಗಿದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಈಗ ಪರಿಸ್ಥಿತಿ ಸ್ವಲ್ಪ ಅಂದುಕೊಂಡಂಗಿಲ್ಲ ಅಂತ ಅನಿಸ್ತಿರಬಹುದು ಹೈಕಮಾಂಡ್ಗೆ. ಅಂದುಕೊಂಡಷ್ಟು ಈಗ ಒಬ್ರು ಕಾಲ ಒಬ್ರು ಹೇಳ್ತಾರೆ, ವಿಜಯೇಂದ್ರ ನೇಮಿಸಿದ್ರೆ ಇನ್ನೊಬ್ರು ಅಥವಾ ಇನ್ನೊಬ್ರು ಕೊಟ್ರೆ ಇವರು ಅನ್ನೋ ರೀತಿಯಲ್ಲಿರೋದ್ರಿಂದ ಕುಮಾರಸ್ವಾಮಿ ಅವರ ಮೇಲೆ ಭರವಸೆ ಇದೆ. ಮತ್ತು ಕುಮಾರಸ್ವಾಮಿ ಅವರು ಏನು ಮಾಡಬಲ್ಲರು, ಇಲ್ಲಿ ವಿರೋಧ ಪಕ್ಷವಾಗಿ ನಮ್ಗೆ ಎಷ್ಟು ಅನಿವಾರ್ಯ ಅನ್ನೋದ್ರ ಐಡಿಯಾನೂ ಇದೆ. ಯಾಕಂದ್ರೆ ಮೊನ್ನೆ ನೋಡಿ B J P R C B ಕಾಲು ತುಳಿದ ಕೇಸಲ್ಲಿ ಅವರು ಪ್ರೊಟೆಸ್ಟ್ ಮಾಡಿದ್ರು. ಬಟ್ ಕುಮಾರಸ್ವಾಮಿ ಅವರು ಒಂದು ಪ್ರೆಸ್ ಮೀಟ್ಗೆನೆ ಗೋವಿಂದರಾಜು ಅವ್ರನ್ನ ಕಿತ್ತೆ ಹಾಕ್ಬೇಕಾಯ್ತು. ಗೋವಿಂದರಾಜು ಅವರೇ ಮಾಡಿದ್ದು, ಸಿದ್ದರಾಮಯ್ಯನವರು ಒತ್ತ ಮೇಲೆ ಒತ್ತಡ ಹೇರಿದ್ದು, ಅವ್ರು ಎಲ್ಲೋಗಿ ಮಸಾಲೆ ತಿಂದ್ರು, ಇನ್ನೊಂದು ಬಾಸುಂಡಿ ತಿಂದ್ರು ಅನ್ನೋ ತನಕ ಪಿನ್ ಟು ಪಿನ್ ಡೀಟೇಲ್ಸ್ ಇಡ್ತಾರೆ ಕುಮಾರಸ್ವಾಮಿ ಅವರು. ಆಗ ಒತ್ತಡ ಸೃಷ್ಟಿಯಾಗತ್ತೆ ಸಿದ್ದರಾಮಯ್ಯನವ್ರಿಗೆ. ಆ ಕ್ಷಣವೇ ಗೋವಿಂದರಾಜು ಅವ್ರನ್ನ ಕೈ ಬಿಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಸರ್ಕಾರವನ್ನ ಯಾವ ರೀತಿ ಹಣಿಯಬಲ್ಲರು ಕುಮಾರಸ್ವಾಮಿ ಅವರು, ಇಲ್ಲಿ ಎಷ್ಟು ಇಂಪಾರ್ಟೆಂಟ್ ಅವರ ರೋಲ್ ಅನ್ನೋದನ್ನ ಹೈಕಮಾಂಡ್ ಅರ್ಥ ಮಾಡ್ಕೊಂಡಿದೆ. ಇದನ್ನ ನಾವೀಗ ಬಳಸ್ಕೊಳ್ಬೇಕು, ಕೆಲಸ ಮಾಡಬೇಕು. ಸೊ ಇಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಪಡೆ ರೆಡಿ ಇದೆ ಅನ್ನೋದನ್ನ ಹೈಕಮಾಂಡ್ಗೆ, bjp ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದ್ರೆ, ಆನ್ the paper ನಾವು ಗ್ರೌಂಡ್ ರಿಪೋರ್ಟ್ ಅನ್ನ ಇಟ್ಟರೆ ಖಂಡಿತ ನಮ್ಗೆ ಅತಿ ಹೆಚ್ಚು ಟಿಕೆಟ್ಸ್ ಸಿಕ್ಕೇ ಸಿಗತ್ತೆ ಅಂತಿದ್ದಾರೆ Nikhil kumarswami ಅವರು. ಹೋದಲ್ಲಿ ಬಂದಲ್ಲಿ ಅದನ್ನೇ ಕುಮಾರಸ್ವಾಮಿ ಅವರು ಈ ಅಭಿಯಾನ ಕಿಕ್ ಸ್ಟಾರ್ಟ್ ಮಾಡೋ ದಿನ ಹೇಳಿದ್ದು, ನೀವು ತಯಾರಿ ಮಾಡ್ಕೊಳ್ಳಿ, ಅತಿ ಹೆಚ್ಚು ಕ್ಷೇತ್ರಗಳನ್ನ ನಮಗೆ ಮೀಸಲಿಡಿಸ್ಕೊಳ್ಳೋ ಜವಾಬ್ದಾರಿ ನನ್ನದು ಅನ್ನುವ ಶಪಥಗೈದಿದ್ರು. ಈಗ Nikhil kumarswami ಅವರು ಅದನ್ನ ಇನ್ನೂ ಬಿಡಿಸಿ ಬಿಡಿಸಿ ಹೇಳ್ತಿದ್ದಾರೆ ಕಾರ್ಯಕರ್ತರಿಗೆ ಅರ್ಥ ಆಗೋ ರೀತಿಯಲ್ಲಿ. ಮತ್ತು ಕರ್ನಾಟಕ ಓರಿಯೆಂಟೆಡ್ ಆಗಿ ಏನೇನ್ ಪ್ರಾಜೆಕ್ಟ್ಸ್ ನ ಕೇಂದ್ರದಿಂದ ತರಬಹುದು, ತ್ವರಿತಗತಿಯಲ್ಲಿ ಏನ್ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಗಮನ ಹರಿಸ್ತಿರೋ ರೀತಿ, ಎಚ್ ಎಂ ಟಿ ಇರಬಹುದು, ಭದ್ರಾವತಿಗೆ ಭದ್ರಾವತಿ ಉಕ್ಕಿನ ಕಾರ್ಖಾನೆಯನ್ನ ಮತ್ತೆ ಪುನರುಜ್ಜೀವನಗೊಳಿಸೋದಕ್ಕೆ ಸಾವಿರ ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ತಂದು Modi ಅವರಿಂದಾನೇ ಶಂಕುಸ್ಥಾಪನೆ ಮಾಡಿಸುವಂತ ಒಂದು ಪ್ಲಾನ್ ರೆಡಿ ಆಗಿದೆ, ಸದ್ಯದಲ್ಲೇ ಅದು ಆಗತ್ತೆ. ಹಾಗೆ ನಿತಿನ್ ಗಡ್ಕರಿ ಅವರ ಹತ್ರ ಹೋಗಿ ಕರ್ನಾಟಕದ ಹಲವು ರಸ್ತೆ ಪ್ರಾಜೆಕ್ಟ್ಗಳನ್ನ ಅತ್ಯಂತ ತ್ವರಿತಗತಿಯಲ್ಲಿ ಮುಗಿಸ್ಕೊಡಿ ಅಂತ ರಿಕ್ವೆಸ್ಟ್ ಅನ್ನ ಇಟ್ಟು ಬಂದಿದ್ದಾರೆ. ಅದು ಶಿರಾಡಿ ಘಾಟ್ ಪ್ರಾಜೆಕ್ಟ್ ಇರಬಹುದು ಮತ್ತು peripheral ring road, underground road network ಬೆಂಗಳೂರದಿರಬಹುದು. ಹಾಗೆ ಕೆಲವು ಕೆಲವು ಬಹಳ ಇಂಪಾರ್ಟೆಂಟ್ ಅಂತ ಅನ್ಸ್ಕೊಂಡಿರುವಂಥ ಎನ್ ಎಚ್ ಅಪ್ಗ್ರೇಡ್ಸ್ ಬಗ್ಗೆ, ಬೈಪಾಸ್, ಓವರ್ ಬ್ರಿಡ್ಜಸ್ ಬಗ್ಗೆ ಪದೇ ಪದೇ ಹೋಗಿ ನಿತಿನ್ ಗಡ್ಕರಿ ಅವ್ರ ಮೇಲೆ ಒತ್ತಡ ಹಾಕ್ತಿರೋದು. ಸೊ ಕರ್ನಾಟಕಕ್ಕೆ ನನ್ನ ಕೊಡುಗೆ ಏನಿದೆ ಮತ್ತು ಕರ್ನಾಟಕದ ಜನ ಯಾಕೆ ಜೆ ಡಿ ಎಸ್ಗೆ ಮಣೆ ಹಾಕಬೇಕು ಅನ್ನೋದನ್ನ ರಾಜ್ಯದ ಜನಕ್ಕೆ ಮನ ಮನವರಿಕೆ ಆಗೋ ರೀತಿಯಲ್ಲಿ ಡೆಲ್ಲಿಯಲ್ಲಿ ಸಿಕ್ಕಿರೋ ಅವಕಾಶವನ್ನು ಬಳಸ್ಕೊಳ್ತಿದ್ದಾರೆ. ತನ್ನ ಖಾತೆ ಇಲಾಖೆಯ ಕೆಲಸ ಮಾಡೋದ್ರ ಜೊತೆ ಜೊತೆಗೆ ಪಕ್ಷಕ್ಕೆ ಬಲ ತುಂಬೋದಕ್ಕೆ ತಾನೇನು ಮಾಡಬೇಕು ಅದನ್ನ ಬಹಳ ಚುರುಕಾಗಿ ಕುಮಾರಸ್ವಾಮಿ ಅವರು ನಿಭಾಯಿಸ್ತಿರೋದು ಗಮನ ಸೆಳೀತಾ ಇದೆ. ಸೊ ಎಂದಿಗಿಂತ ಭಿನ್ನವಾಗಿ ಈ ಸಲ ಜೆ ಡಿ ಎಸ್ ಅತ್ಯಂತ ಬೇಗ ಎಲ್ಲ ಪಕ್ಷಗಳಿಗಿಂತ ಮುಂಚೂಣಿಯಲ್ಲಿ ಎಲೆಕ್ಷನ್ ತಯಾರಿಯನ್ನ ಶುರು ಮಾಡಿದೆ. ಅದು ಕೂಡ ಮಿನಿಮಮ್ ತೊಂಬತ್ತು ಮಿನಿಮಮ್ ತೊಂಬತ್ತು ಅನ್ನೋ ಟಾರ್ಗೆಟ್ ಅನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರು ಈಗ ನಿಖಿಲ್ ಸಾರಥ್ಯದಲ್ಲಿ ಅದಕ್ಕೆ ಬೇಕಾದ ತಯಾರಿಯನ್ನ ಶುರು ಮಾಡಿದ್ದಾರೆ. ಅದರಲ್ಲೂ ರಾಮನಗರದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಆಯಿತು ಅಂತ ವಿರೋಧಿಗಳಿಗೆ ಟಾಂಗ್ ಕೊಟ್ಟಿದ್ದು, ಎಸ್ ಟ್ಯಾಕ್ಸ್ ಅಂತ ಶುರುವಾಗಿದೆ ಈಗ ರಾಜ್ಯದಲ್ಲಿ ಅಂತ ಟಾಂಗ್ ಕೊಡ್ತಾರೆ ಅವರು ಅವರ ನೇರ ರಾಜಕೀಯ ಶತ್ರುಗಳಿಗೆ. ಸಿಕ್ಕಾಪಟ್ಟೆ ಜೋರಾಗಿರೋದು ಇದು ಎಸ್ ಟ್ಯಾಕ್ಸು, ಎಲ್ಲಿ ಹೋದ್ರೂ ಜನಕ್ಕೆ ಸಮಸ್ಯೆ ತಂದಿಡ್ತಿದೆ, ಅಭಿವೃದ್ಧಿಗೆ ಆ ಏನು ಅಡೆತಡೆಯಾಗಿದೆ ಈ ಎಸ್ ಟ್ಯಾಕ್ಸ್ ಅಂತ ದೂರ್ತಾರೆ. ಹೆಸರು ಚೇಂಜ್ ಮಾಡಿಬಿಟ್ರೆ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅನ್ನೋ ಜನ ನೋಡಲ್ವಾ ಅಂತ ಟಾಂಗ್ ಕೊಟ್ರು ಮತ್ತು ಆ ಕಾರ್ಯಕ್ರಮವನ್ನ ಸವಾಲ್ ಹಾಕಿದ ರೀತಿಯಲ್ಲಿ ಅಲ್ಲಿ ಯಶಸ್ವಿಯಾಗಿ ಮಾಡಿ ತೋರಿಸಿದ್ವಿ ಅಂತ ದೃಶ್ಯಗಳ ಸಮೇತ ಚಾಲೆಂಜ್ ಮಾಡಿದ್ರು. ಸೊ vokkaliga ನಾಯಕತ್ವದ ವಿಚಾರದಲ್ಲಿ ಪೈಪೋಟಿಗೆ ಬಿದ್ದವರಂತೆ ಈಗ ಕುಮಾರಸ್ವಾಮಿ ಅವರ ರಣತಂತ್ರ ಕಾಣಿಸ್ತಾ ಇದೆ. ಚನ್ನಪಟ್ಟಣ, ರಾಮನಗರದಲ್ಲಿ ನಿಖಿಲ್ ಅವ್ರಿಗೆ ಎಲ್ಲಿ ಸೋಲಾಯ್ತೋ ಅಲ್ಲೇ ಮತ್ತೆ ಗೆದ್ದು ನಿಲ್ಲುವಂಥ ಲೆಕ್ಕಾಚಾರವನ್ನ ಈಗಿನಿಂದನೇ ಶುರು ಮಾಡಿದ್ದಾರೆ. ಆ ಭಾಗದಲ್ಲಿಯೇ ಹೋಗಿ ಡಿ ಕೆ ಬ್ರದರ್ಸ್ಗೆ ಸೆಡ್ ಹೊಡೆಯುತ್ತೀವಿ ಅನ್ನುವಂಥ ಓಪನ್ ಚಾಲೆಂಜ್, ಅದಕ್ಕೆ ಬೇಕಾದಂಥ ತಯಾರಿಗಳು ಕಾಣಿಸ್ತಾ ಇವೆ. ಸೊ ನಿಜಕ್ಕೂ ಕುಮಾರಸ್ವಾಮಿ ಅವರು ಮ್ಯಾಜಿಕ್ ಮಾಡ್ತಾರ? ಹಾಗಾದ್ರೆ bjp ಕುಮಾರಸ್ವಾಮಿ ಅವರ ಮೇಲೆ ಬಹಳ ದೊಡ್ಡ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡಿತ್ತು. ಈ ತಯಾರಿಗೂ ಬಿಜೆಪಿಯ ಸಪೋರ್ಟ್ ಇದೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಿದೆ. ನೀವು ಈಗಿಂದಾನೇ ಶುರು ಮಾಡಿ, ಆಗ ಮಾತ್ರ ನೀವು ಅಂದುಕೊಂಡಿದ್ದನ್ನ, ನೀವು ಕೇಳಿದಷ್ಟನ್ನ ನಾವು ಕೊಡೋಕ್ ಸಾಧ್ಯ ಅನ್ನುವಂಥ ಲೆಕ್ಕಾಚಾರವು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.